Yoga, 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 yoga.
ವಜ್ರಾಸನ ಮಾಡುವ ವಿಧಾನ. ಮೊದಲು ಮ್ಯಾಟ್ನ ಮೇಲೆ ಕೂತ್ಕೊಳ್ಳಿ. ನಿಮ್ಮ ಕಾಲುಗಳನ್ನು ಸಾಧ್ಯವಾದಷ್ಟು ಉದ್ದಕ್ಕೆ ಚಾಚಿ. ಬೆನ್ನು ನೇರವಾಗಿಟ್ಕೊಳ್ಳಿ. ನಿಮ್ಮ ಕಾಲುಗಳನ್ನು ನಿಧಾನವಾಗಿ ನಿಮ್ಮ ಪಾದಗಳು ನಿಮ್ಮ ಹಿಂದೆ ಹೋಗೋ ಹಾಗೆ ಮಡ್ಚ್ಕೊಳ್ಳಿ. ಈಗ ನಿಮ್ಮ ಮೊಣಕಾಲಿನ ಮೇಲೆ ಕೂತಿರ್ತೀರಾ. ನಿಮ್ಮ ಪಾದಗಳ ಎರಡೂ ದೊಡ್ಡ ಬೆರಳುಗಳು ಒಂದಕ್ಕೊಂದು ತಾಕುತ್ತಾ ಇರಲಿ. ನಿಮ್ಮ ಪಾದಗಳು ಕೆಳಮುಖವಾಗಿರಲಿ. ನಿಮ್ಮ ತೊಡೆಯ ಭಾಗ ನಿಮ್ಮ ಕಾಫ್ ಮಸಲ್ಸ್ನ ಮೇಲೆ ಇರಲಿ. ಬೆನ್ನು ನೇರವಾಗಿರಲಿ. ಕೈಗಳು ತೊಡೆಯ ಮೇಲೆ ಇಟ್ಕೊಳ್ಳಿ. ನಿಮ್ಮ ದೃಷ್ಟಿ ನಾಸಿಕಾಗ್ರವಾಗಿರಲಿ, ಅಂದರೆ ಮೂಗಿನ ತುದಿಯನ್ನು ನೋಡ್ತಾ ಇರಿ. ನಿಧಾನವಾಗಿ ಉಸಿರಾಡಿ. ಈ ಆಸನವನ್ನು ಕನಿಷ್ಠ 1 ನಿಮಿಷಗಳ ಕಾಲ ಅಥವಾ 5ರಿಂದ 6 ಉಸಿರಾಟದವರೆಗೂ ಮಾಡಿ.
Yoga, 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 yoga.